ನಮಸ್ಕಾರ ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಒಂದು ಭಯಂಕರವಾದ ವಶೀಕರಣ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೇವೆ. ನೀವು ಈ ತಂತ್ರವನ್ನು ಒಮ್ಮೆ ಪ್ರಯೋಗ ಮಾಡಿದರೆ ನಿಮಗೆ ಜಯ ಖಂಡಿತ ಸಿಗುತ್ತದೆ. ಇದನ್ನು ಪ್ರಯೋಗ ಮಾಡಲು ಯೋಚಿಸುವ ಅವಶ್ಯಕತೆಯೇ ಇರುವುದಿಲ್ಲ. ಇದು ಖಂಡಿತ ನಿಮಗೆ ಪ್ರಯೋಜನಕಾರಿಯಾದ ವಶೀಕರಣ ತಂತ್ರವಾಗಿದೆ. ಹಾಗಾದರೆ ಈ ಒಂದು ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ.
ಶ್ರೀಂ ಕ್ಲೀಂ.
ನಮಸ್ಕಾರ ವೀಕ್ಷಕರೇ, ನೀವು ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಂದ ನೊಂದು ಬೆಂದು ಬಳಲುತ್ತಾ ಇದ್ದೀರಾ? ಪ್ರೀತಿಸಿದವರಿಂದ ನಿಮಗೆ ನಂಬಿ ಮೋಸ ಹೋಗುತ್ತಾ ಇದೆಯೇ? ಅಥವಾ ಮದುವೆಯಲ್ಲಿ ಸಾಕಷ್ಟು ಅಡೆತಡೆಗಳು ಉಂಟಾಗುತ್ತಾ ಇದ್ದರೆ ಈಗ ಚಿಂತಿಸುವ ಅಗತ್ಯವಿಲ್ಲ. ಅತಿ ಕಡಿಮೆ ದರದಲ್ಲಿ ಗುರೂಜಿ ಅವರು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡುತ್ತಾರೆ ಮತ್ತು ಸಂತೋಷದ ದಿನಗಳನ್ನು ನಿಮಗೆ ಮರಳಿ ಕೊಡುತ್ತಾರೆ. ಸಾಕಷ್ಟು ಯಜ್ಞ ಹೋಮ ಹವನಗಳಿಂದ ಅನೇಕ ಜನರ ಕಷ್ಟಗಳನ್ನು ಪರಿಹಾರ ಮಾಡಿಕೊಟ್ಟಿದ್ದಾರೆ. ನೀವು ಎಷ್ಟೋ ದೈವ ಜ್ಯೋತಿಷ್ಯರ ಬಳಿ ಹೋಗಿ ನಿಮ್ಮ ಹಣವನ್ನು ನೆಮ್ಮದಿಯನ್ನು ಕಳೆದುಕೊಂಡಿರಬಹುದು. ಆದರೆ ಇಲ್ಲಿದೆ ಸ್ನೇಹಿತರೆ, ಈ ಗುರುಜಿಯವರು ನಿಮ್ಮ ಏನೇ ಕಷ್ಟ ಇದ್ದರೂ ಕ್ಷಣ ಮಾತ್ರದಲ್ಲಿ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ. ಒಮ್ಮೆ ಇವರನ್ನು ಸಂಪರ್ಕಿಸಿ, ನಿಮ್ಮ ಎಲ್ಲ ಚಿಂತೆಯಿಂದ ಹೊರಬನ್ನಿ.
ವೀಕ್ಷಕರೇ, ಈ ತಂತ್ರವನ್ನು ಮಾಡಲು ಸಾಸಿವೆ ಕಾಳು ಬೇಕಾಗುತ್ತದೆ. ಈ ಸಾಸಿವೆ ಅದರದ್ದೇ ಆದ ಒಂದು ಶಕ್ತಿಯನ್ನು ಹೊಂದಿದೆ. ಆ ಶಕ್ತಿ ನಾವು ಮಾಡುವ ಈ ತಂತ್ರದಲ್ಲಿ ಉಪಯೋಗವಾಗುತ್ತದೆ. ವೀಕ್ಷಕರೇ, ಸಾಸಿವೆಯನ್ನು ಕೈಯಲ್ಲಿ ಹಿಡಿದು ನಾವು ತಿಳಿಸುವ ಈ ಒಂದು ಮಂತ್ರವನ್ನು 11 ಬಾರಿ ಪಠಿಸಬೇಕು. ಶಕ್ತಿಶಾಲಿಯಾದ ಮಂತ್ರ ಹೇಗಿದೆ: ಓಂ ಸಂ ಸತ್ಕರ್ಮ ಸಹ, ಓಂ ಸಂ ಸತ್ಕರ್ಮ ಸಹ. ಈ ಒಂದು ಮಂತ್ರವನ್ನು ಪಠಿಸಿದಾಗ ಕೈಯಲ್ಲಿರುವ ಸಾಸಿವೆ ಕಾಳು ಮಂತ್ರಸಿದ್ಧಿಯಾಗುತ್ತದೆ. ಮಂತ್ರಸಿದ್ಧಿಯಾದ ಈ ಸಾಸಿವೆ ಕಾಳುಗಳನ್ನು ಹರಿಯುವ ನೀರಿನಲ್ಲಿ ಬಿಡಬೇಕು ಅಥವಾ ಯಾವುದಾದರೂ ಗಿಡಗಳ ಕೆಳಗೆ ಹಾಕಬೇಕು. ಹಾಕಿದ ನಂತರ ಮನೆಗೆ ಬಂದು ಕೈಕಾಲನ್ನು ತೊಳೆದು ನಿಮ್ಮ ಮನೆ ದೇವರಿಗೆ ನಮಸ್ಕರಿಸಿ ನಾವು ಅಂದುಕೊಂಡ ಕೆಲಸ ಆದಷ್ಟು ಬೇಗ ಕೈಗೂಡಲಿ ಎಂದು ಬೇಡಿಕೊಳ್ಳಿ. ಇದಾದ ನಂತರ ನೀವು ಇಷ್ಟಪಡುವವರು ನಿಮ್ಮ ಮುಂದೆ ಬಂದು ಅವರಲ್ಲಿ ಇರುವ ನಿಮ್ಮ ಮೇಲಿನ ಪ್ರೀತಿಯನ್ನು ನಿಮಗೆ ತಿಳಿಸುತ್ತಾರೆ. ನೀವು ಅವರೊಂದಿಗೆ ಸಂತೋಷದ ಜೀವನವನ್ನು ಪಡೆಯಬಹುದು. ಸ್ನೇಹಿತರೆ, ನಿಮ್ಮಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.